ಆಗ್ನೇಯ ವಿಭಾಗ ಡಿಸಿಪಿ ಸಾರಾ ಫಾತಿಮಾ ಹೇಳಿಕೆ. ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಿಸ್ತೀವಿ. ಕೊಲೆಯಾಗಿರೋ ಮಹಿಳೆ ನಲವತ್ತ ಆರು ವರ್ಷದ ಮಹಿಳೆ ಜಯಲಕ್ಷ್ಮಿ. ಒಬ್ಬ ಮಹಿಳೆ ಮತ್ತು ಪುರುಷನನ್ನ ಬಂಧನ ಮಾಡಿದ್ದೀವಿ. ಆರಂಭದಲ್ಲಿ ಕೊಲೆಯಾಗಿರೋ ಶಂಕೆ ಇತ್ತು, ನಂತರ ಪೋಸ್ಟ್ ಮಾರ್ಟಂ ಮೂಲಕ ಕೊಲೆ ಆಗಿರೋದು ಕನ್ಫರ್ಮ್ ಆಗಿದೆ. ಆರಂಭದಲ್ಲಿ ಮಗಳು ಅನುಮಾನಾಸ್ಪದ ಹೇಳಿಕೆ ನೀಡಿದ್ರು. ತಾಯಿ ಆರೋಗ್ಯ ಸರಿ ಇರಲಿಲ್ಲ, ಅನಂತರ ಬಿದ್ದು ಸಾವಾಗಿದ್ದಾರೆ ಎಂದಿದ್ರು. ಸದ್ಯ ಕೊಲೆ ಪ್ರಕರಣ ದಾಖಲಿಸಿಕೊಂಡು ವಿಚಾರಣೆ ಮಾಡುತ್ತಿದ್ದೀವಿ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ಬೊಮ್ಮನಹಳ್ಳಿ ಪೊಲೀಸ್ ಠಾಣೆದಲ್ಲಿ ನಾವು ಇವತ್ತು ಒಂದು ಕೊಲೆ ಪ್ರಕರಣವನ್ನು, ಮಹಿಳೆ ಕೊಲೆ ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೀವಿ. ಲೇಡಿ ಡಿಸೀಸ್ಡ್ ಲೇಡಿ ಹೆಸರು ಜಯಲಕ್ಷ್ಮಿ, ಫಾರ್ಟಿ ಸಿಕ್ಸ್ ಇಯರ್ಸ್. ಇದೇ ಕೇಸ್ ಸಂಬಂಧ ಇಬ್ಬರಿಗೆ ಡಿಟೈನ್ ಮಾಡಿದ್ದೀವಿ, ಒಂದು ಲೇಡೀಸ್ ಮತ್ತು ಒಂದು ಜೆಂಟ್ಸ್ನ. ಮತ್ತು ತನಿಖೆ ಮುಂದುವರಿಸ್ತಾ ಇದ್ದೀವಿ. ಕಾಸ್ ಆಫ್ ಡೆತ್ ಏನು, what was the motive ಅಂದ್ಕೊಂಡು ಫೈಂಡ್ ಔಟ್ ಮಾಡೋದಕ್ಕೆ.
ಮೇಡಮ್, ಪ್ರಾರಂಭಿಕವಾಗಿ ಏನು ಕಂಪ್ಲೇಂಟ್ ಬಂದಿತ್ತು, ಈಗೇನು ಗೊತ್ತಾಗಿದೆ?
First U D R register ಆಗಿತ್ತು. ಆ, ಅಲ್ಲಿ ಶಂಕೆ ಇತ್ತು, ಓ, ಬೇರೆ ಥರ ಏನೋ ಆಗಿದೆ, ನಡೆದಿದೆ ಅಂದ್ಕೊಂಡು. ಆಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಿಂದ ಇವತ್ತು ಗೊತ್ತಾಯಿತು ಕಿ it was a murder case ಅಂದ್ಕೊಂಡು. ಅದಕ್ಕೆ
ಯು ಡಿ ಆರ್ ಮಾಡಬೇಕಾದ್ರೆ ಅವರ, ಅಂದರೆ ಡಿಸೀಸ್ಡ್ ಅವ್ರ ಮಗಳೇ ಏನೋ ಬಂದು ಕಂಪ್ಲೇಂಟ್ ಕೊಟ್ಟಿದ್ರು ಅಂತ, ಏನಂತ ಕಂಪ್ಲೇಂಟ್?
ಈ ಥರ ನಮ್ಮ ತಾಯಿಗೆ ಹುಷಾರಿರಲಿಲ್ಲ, ಅವರು ಎದ್ದೇಳಲಿಲ್ಲ ಅಂತ ಇನಿಷಿಯಲಿ ಹೇಳಿದ್ದಾರೆ ಅವರು.
ಯಾವೊಂದು ವಿಚಾರಕ್ಕೆ ಗಲಾಟೆ ಆಗಿತ್ತು ಅಂತ?
ಅದು ತನಿಖೆಯಿಂದ ಗೊತ್ತಾಗಬೇಕು, ತನಿಖೆ ಮಾಡ್ತಾ ಇದ್ದೀವಿ.
ಅದೇ ಏನ್ ಮಾಡ್ಕೊಂಡಿದ್ರು ಮೇಡಮ್ ಡಿಸೀಸ್? ಏನು ಪ್ರೊಫೈಲ್ ಏನು ಎಲ್ಲ?
ಆ, ಈಗ ತನಿಖೆಯಿಂದ ಗೊತ್ತಾಗುತ್ತೆ. ಡಿಸೀಸ್ಡ್ ಹೋಮ್ ಮೇಕರ್, ಮನೇಲಿ ಇರ್ತಾ ಇದ್ರು ತಾಯಿ. ಅವರಿಬ್ಬರಿಗೆ ಹೆಣ್ಮಕ್ಳಿದ್ದಾರೆ, ಅವರು ಹೌಸ್ ಮೇಕರ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.